ಎಲ್ಲರಿಗೂ ನಮಸ್ಕಾರ. Dhruvataare YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಕನ್ನಡ ಬೋಧನಾಶಾಸ್ತ್ರ ಭಾಷಾಶಾಸ್ತ್ರಜ್ಞರ ವ್ಯಾಖ್ಯೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ FD wood ಅವರ ಪ್ರಕಾರ ಭಾಷೆಯು ಪ್ರಾಥಮಿಕವಾಗಿ ಮೌಖಿಕ ಕ್ರಿಯೆ, ನಂತರ ಲಿಖಿತ ರೂಪಗಳಲ್ಲಿ ಮೂಡಿ ಬಂದಿದೆ ಅಂತ ಹೇಳಿ ಹೇಳ್ತಾರೆ. ನೆಕ್ಸ್ಟ್ ನೋಡೋಣ, ಶಿಕ್ಷಣ ಶಾಸ್ತ್ರದ ಪರಿಭಾಷಿಕ ನಿಘಂಟಿನ ಪ್ರಕಾರ ಬರಹ ಅಥವಾ ಮಾತಿನ ಸಂಕೇತಗಳ ಮೂಲಕ ಭಾವನೆ, ಸುದ್ದಿ, ಮನೋಭಾವಾದಿಗಳನ್ನು ತಿಳಿಸಲು ಅಥವಾ ಅರಿತುಕೊಳ್ಳಲು ಬಳಸುವಂತಹ ಸಾಧನೆಯೇ ಅಥವಾ ಸಂಕೇತಗಳ ಪದ್ಧತಿ ಏನಾಗಿದೆ, ಭಾಷೆ ಆಗಿದೆ ಅಂತ ಹೇಳಿ ಹೇಳಲಾಗ್ತದ. ಇವುಗಳ ಮೇಲೆ ಪ್ರಶ್ನೆಗಳು ಈ ವ್ಯಾಖ್ಯೆಗಳನ್ನು ಕೊಟ್ಟು ಕೇಳಲಾಗ್ತದ. ನೆಕ್ಸ್ಟ್ ನೋಡೋಣ, ಇಸ್ಲರ್ ಅವ್ರ ಪ್ರಕಾರ ನೋಡೋಣ. ಆತ್ಮ ಅಥವಾ ಮನಸ್ಸಿನಲ್ಲಿರುವ ಅಥವಾ ಮನಸ್ಸಿರುವ ಯಾವುದೇ ಪ್ರಾಣಿಯ ಅನುಭವಗಳ ಅಭಿವ್ಯಕ್ತಿಯೇ ಭಾಷೆ. ಇಸ್ಲರ್ ಅವ್ರ ಮೇಲೆ ಕಳೆದ ಬಾರಿ ಒಂದು ಪ್ರಶ್ನೆ ಬಂದಿತ್ತು. ಈ ವ್ಯಾಖ್ಯೆ ಯಾರು ನೀಡಿದರು ಅಂತ ಹೇಳಿ ಪ್ರಶ್ನೆ ಇಲ್ಲಿ ಬಂದಿತ್ತು. ಹಾಗಾಗಿ ನೀವು ಈ ತರಗತಿಯನ್ನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ಇದು ಬಹಳ ಇಂಪಾರ್ಟೆಂಟ್ ಆದಂತಹ ತರಗತಿಯಾಗಿದೆ. ನೆಕ್ಸ್ಟ್ ವಾಕ್ಯ ನೋಡೋಣ. HM Nayak ಅವರ ಪ್ರಕಾರ ಭಾಷೆ ಸಿದ್ಧವಾಗಿಲ್ಲ ಎಂದರೆ ಭಾಷೆಯನ್ನ ಬಳಸುವ ಜನ ಸಿದ್ಧರಾಗಿಲ್ಲ ಎಂದೇ ಅರ್ಥ. ಹಾಗೆ ಕೊಲ್ರಿಚ್ ಅವರ ಪ್ರಕಾರ ಮಾತೃಭಾಷೆ ವ್ಯಕ್ತಿಯ ಹೃದಯದ ಭಾಷೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ನೋಡಿ, ಈ ವ್ಯಾಖ್ಯೆಗಳನ್ನ ಕೊಟ್ಟು ಇದನ್ನ ಯಾರು ಹೇಳಿದ್ರು ಅಂತ ಹೇಳಿ ಕೇಳಲಾಗ್ತದ. ಮಾತೃಭಾಷೆ ವ್ಯಕ್ತಿಯ ಹೃದಯದ ಭಾಷೆ, ಇದನ್ನ ಹೇಳಿದವ್ರು ಯಾರು, ಈ ರೀತಿಯಾಗಿ ಕೇಳ್ತಾರೆ. ರವೀಂದ್ರನಾಥ್ ಟ್ಯಾಗೋರ್ ಅವ್ರ ಪ್ರಕಾರ ಭಾರತವಲ್ಲದೆ ಬೇರ್ಯಾವ ದೇಶದಲ್ಲಿಯೂ ವಿದ್ಯಾರ್ಥಿಯ ಭಾಷೆಗೂ ಶಿಕ್ಷಣದ ಭಾಷೆಗೂ ಈ ಬಗೆಯ ಅಂತರವಿಲ್ಲ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಭಾರತವಲ್ಲದ ಬೇರೆ ಯಾವ ದೇಶದಲ್ಲಿಯೂ ಕೂಡ ವಿದ್ಯಾರ್ಥಿ ಭಾಷೆಗೂ ಮತ್ತು ಶಿಕ್ಷಣದ ಭಾಷೆಗೂ ಅಂತರವಿಲ್ಲ ಅಂತ ಹೇಳಿ ಹೇಳ್ತಾರೆ. ನೆಕ್ಸ್ಟು ಸ್ಟೂಟಿ ವಾಂಟ್ ಅವ್ರ ಪ್ರಕಾರ ಒಂದು ಸಮಾಜದ ಸದಸ್ಯರು ಪರಸ್ಪರ ವ್ಯವಹಾರಕ್ಕಾಗಿ ಅಂದ್ರೆ ಕ್ರಿಯೆ ಪ್ರತಿಕ್ರಿಯೆಗಾಗಿ ಬಳಸುವ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯೇ ಭಾಷೆ ಅಂತ ಹೇಳಿ ಹೇಳ್ತಾರೆ. ನೆಕ್ಸ್ಟು ಬ್ಲಾಕ್ ಮತ್ತು ಟ್ರೆಗರ್ ಅವರ ಪ್ರಕಾರ ಒಂದು ಸಮಾಜದ ಸಂಪರ್ಕಕ್ಕಾಗಿ ಇರುವ ಎದೃಚ್ಛಿಕ್ ಮೌಖಿಕ ಧ್ವನಿ ಸಂಕೇತಗಳ ವ್ಯವಸ್ಥೆ ಭಾಷೆ. ಅಂದರೆ ಒಂದು ಸಮಾಜದ ವ್ಯಕ್ತಿಗಳು ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವಂತಹ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆನೇ ಭಾಷೆ ಅಂತ ಹೇಳಿ ಇವರು ಹೇಳ್ತಾರೆ. ನೆಕ್ಸ್ಟ್ ನೋಡೋಣ, ವೆನ್ರಿಚ್ ಅವರ ಪ್ರಕಾರ ಭಾಷೆ ಎಂಬುದು ಒಂದು ಬಗೆಯ ಸಂಕೇತ. ಈ ಸಂಕೇತಗಳ ಮುಖಾಂತರ ಮಾನವನು ವಿಚಾರಗಳನ್ನ ವಿನಿಮಯ ಮಾಡಿಕೊಳ್ಳುವುದೇ ಭಾಷೆ ಅಂತ ಹೇಳಿ ಇವ್ರು ಹೇಳ್ತಾರೆ. ನೆಕ್ಸ್ಟ್ ನೋಡೋಣ, ಎಡ್ವರ್ಡ್ ಸಪೀರ್ ಅವರ ಪ್ರಕಾರ ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಿದ ಸಂಕೇತಗಳ ಒಂದು ವ್ಯವಸ್ಥೆಯ ಮೂಲಕ ಅಭಿಪ್ರಾಯಗಳನ್ನ, ಭಾವನೆಗಳನ್ನ, ಇಷ್ಟಗಳನ್ನ ಪ್ರದಾನ ಮಾಡಲಿರುವ ಮನುಷ್ಯನಿಗೆ ವಿಶಿಷ್ಟವಾದ ಅವನ ಸ್ವಭಾವದ ರೀತಿಯೇ ಭಾಷೆ ಅಂತ ಹೇಳಿ ಇವ್ರು ಹೇಳ್ತಾರೆ.
ನೆಕ್ಸ್ಟು ಕಿಲ್ಲರ್ ಕೌಚ್ ಅವ್ರ ಪ್ರಕಾರ ಪದಗಳೆಂಬ ನಾಣ್ಯಗಳ ಮೂಲಕ ನಮ್ಮೊಳಗಿನ ಆಲೋಚನೆಗಳನ್ನು ವಿನಿಮಯ ಮಾಡಿಕೊಳ್ಳಲು ಸಾಧ್ಯವಾಗುವ ಸಾಧನವೇ ಭಾಷೆ ಅಂತ ಹೇಳಿ ಇವ್ರು ಹೇಳ್ತಾರೆ. ನೆಕ್ಸ್ಟು ಎಚ್.ಎ. ಗ್ಲೀಸನ್ಸ್, ಮಾನವ ವ್ಯವಹಾರದ ಬಹುಮುಖ್ಯ ಲಕ್ಷಣವೇ ಭಾಷೆ. ಆದುದರಿಂದ ಭಾಷೆಗೆ ಪ್ರೌಢ ಪ್ರಪಂಚದಲ್ಲೊಂದು ವಿಶಿಷ್ಟವಾದಂತಹ ಸ್ಥಾನ ಸದಾ ಇರ್ತದೆ ಅಂತ ಹೇಳಿ ಇವ್ರು ಹೇಳ್ತಾರೆ. ನೆಕ್ಸ್ಟ್ ನೋಡೋಣ, ರೂಸ್ ಅವ್ರ ಪ್ರಕಾರ ಭಾಷೆ ಎಂಬುದು ಒಂದು ಸಾಮಾಜಿಕ ಒಪ್ಪಂದ. ಹಾಗೆ ವರ್ಧಮನ್ ಅವ್ರ ಪ್ರಕಾರ ಭಾಷೆ ಎನ್ನುವುದು ಅಭಿಪ್ರಾಯಗಳ ಅಭಿವ್ಯಕ್ತಿಯ ಒಂದು ವಿಧಾನ ಅಲ್ಲ, ಅದೊಂದು ರೀತಿಯ ಆಲೋಚನೆ ಅಂತ ಹೇಳಿ ವರ್ಧಮನ್ ಅವರು ಹೇಳ್ತಾರೆ. ನೆಕ್ಸ್ಟ್ ನೋಡೋಣ, ದಂಡಿ ಅವರ ಪ್ರಕಾರ ಭಾಷೆ ಎಂಬ ಬೆಳಕು ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಲ್ಲಿ ಮುಳುಗಿರುತ್ತಿತ್ತು ಅಂತ ಹೇಳಿ ದಂಡಿ ಅವರು ಹೇಳ್ತಾರೆ. ಇದು ಬಹಳ ಇಂಪಾರ್ಟೆಂಟ್ ಆದಂತಹ ವ್ಯಾಖ್ಯೆ ಆಗ್ಯದ. ನೆಕ್ಸ್ಟ್ ನೋಡೋಣ, ಎಬ್ಬಿಂಗ್ ಹಾಸ್ ಅವರ ಪ್ರಕಾರ ಯಾವಾಗ ಬೇಕಾದರೂ ಸ್ವಯಂ ಪ್ರೇರಿತವಾಗಿ ಸ್ವಪ್ರೇರಿತವಾಗಿ ಉಚ್ಚರಿಸಬಹುದಾದ ಸಾಂಪ್ರದಾಯಿಕ ಸಂಕೇತಗಳ ವ್ಯವಸ್ಥೆ ಭಾಷೆ. ಇಲ್ಲಿ ಸಂಗೀತ ಅಂತೇಳಿ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಅದನ್ನು ಸಂಕೇತ ಅಂತ ಹೇಳಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾರ್ಟಿ ಅವ್ರ ಪ್ರಕಾರ ಒಂದು ಚಿತ್ ಸ್ಥಿತಿಯನ್ನ ವ್ಯಕ್ತಪಡಿಸಲು ಮಾಡುವ ಉದ್ದೇಶಪೂರ್ವಕ ಧ್ವನಿಗಳ ಉಚ್ಚಾರಣೆಗೆ ಭಾಷೆ ಅಂತ ಹೇಳಿ ಇವ್ರು ಹೇಳ್ತಾರೆ. ನೆಕ್ಸ್ಟ್ ಭಟ್ಟ ಕಳಂಕ ಅವರ ಪ್ರಕಾರ ಸಂಕೇತ ವಶ ಪದಾರ್ಥ ಗೋಚರ ಪ್ರವೃತ್ತಿ ನಿವೃತ್ತಿ ರೂಪ ವ್ಯವಹಾರ ವಾಕ್ ವಿಶೇಷ ಅಂತ ಹೇಳಿ ಹೇಳ್ತಾರೆ. ಹಂಬೋಲ್ಡ್ ಅವರ ಪ್ರಕಾರ ಧ್ವನಿಗಳ ಮೂಲಕ ತನ್ನ ಅಂತರಂಗವನ್ನ ಅಭಿವ್ಯಕ್ತಿಗೊಳಿಸಲು ಮಾಡಿದ ಪ್ರಯತ್ನದ ಫಲವೇ ಭಾಷೆ ಅಂತ ಹೇಳಿ ಹಂಬೋಲ್ಟ್ ಅವ್ರು ಹೇಳ್ತಾರೆ. ನೆಕ್ಸ್ಟ್ ನೋಡೋಣ, ಭಾಷೆಯನ್ನ ಕುರಿತು ಮೊದಲು ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದ ದಾರ್ಶನಿಕ ಯಾರಂದ್ರೆ ಪ್ಲೇಟೋ ಅವರು. ಹಾಗೆ ನೆಕ್ಸ್ಟ್ ನೋಡೋಣ, ಪ್ಲೇಟೋ ಅವರು ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಸಾಧನವೇ ಭಾಷೆ ಅಂತಾರೆ. ನೆಕ್ಸ್ಟ್ ನೋಡೋಣ, ಆಕ್ಸ್ಫರ್ಡ್ ಇಂಗ್ಲಿಷ್ ನಿಘಂಟಿನ ಪ್ರಕಾರ ಮನುಷ್ಯನ ಯೋಚನೆಗಳನ್ನು ಅಭಿವ್ಯಕ್ತಿಗೊಳಿಸುವ ಸಲುವಾಗಿ ಇರುವ ಒಂದು ಶಬ್ದ ಸಂಯೋಜನಾ ಮಾಧ್ಯಮವೇ ಭಾಷೆ. ಈ ವಾಕ್ಯವನ್ನ ಕೊಟ್ಟು ಈ ವಾಕ್ಯ ಯಾರು ಹೇಳಿದ್ರು ಅಂತ ಹೇಳಿ 2019ರಲ್ಲಿ TET ಪ್ರಶ್ನೆ ಪತ್ರಿಕೆ 2ರಲ್ಲಿ ಕೇಳಲಾಗಿತ್ತು. ಇದು ಬಹಳ ಇಂಪಾರ್ಟೆಂಟ್ ಆದಂತಹ ಸೆಷನ್ ಆಗಿದೆ. ನೆಕ್ಸ್ಟ್ ನೋಡೋಣ, ಭಾಷೆ ಎಂಬ ಜ್ಯೋತಿ ನಮ್ಮ ಬದುಕನ್ನು ಬೆಳಗದಿದ್ದರೆ ಇಡೀ ವಿಶ್ವವೇ ಅದಮ್ಯ ಅಜ್ಞಾನದಂಧಕಾರದಲ್ಲಿ ಮುಳುಗಿ ಹೋಗುತ್ತಿತ್ತು ಅಂತ ಹೇಳಿದವರು ದಂಡಿ. ನೆಕ್ಸ್ಟ್ ನೋಡೋಣ, ರಾಂಡಮ್ ಹೌಸ್ ನಿಘಂಟಿನ ಪ್ರಕಾರ ಒಂದು ಸಮಾಜ ಅಥವಾ ರಾಷ್ಟ್ರಕ್ಕೆ ಸೇರಿದ ಅಥವಾ ಒಂದು ಭೌಗೋಳಿಕ ಪ್ರದೇಶಕ್ಕೆ ಸೇರಿದ ಅಥವಾ ಒಂದು ಸಾಂಸ್ಕೃತಿಕ ನೆಲೆಗಟ್ಟಿಗೆ ಸೇರಿದ ಜನರು ತಮ್ಮ ಅನುಕೂಲ ಮತ್ತು ವ್ಯವಹಾರಗಳಿಗೆ ಬಳಸುವ ಧ್ವನಿ ಸಂಕೇತಗಳ ಒಂದು ಸಾಮಾನ್ಯ ವ್ಯವಸ್ಥೆ ಭಾಷೆ ಅಂತ ಹೇಳಿ ಇವ್ರು ಹೇಳ್ತಾರೆ. ಇಲ್ಲಿವರೆಗೆ ನಾವು ವ್ಯಾಖ್ಯೆಗಳ ಬಗ್ಗೆ ನೋಡಿದೆವು. ಇದು ಬಹಳ ಇಂಪಾರ್ಟೆಂಟ್ ಆದಂತಹ ಸೆಷನ್ ಆಗಿದೆ. ಈ ವ್ಯಾಖ್ಯೆಗಳನ್ನು ಕೊಟ್ಟು ಈ ವ್ಯಾಖ್ಯೆಗಳನ್ನು ಯಾರು ಹೇಳಿದ್ರು ಅಂತ ಹೇಳಿ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.